ಮಗಳ ವರ್ತನೆ ಯಾಕೋ ಸರಿಯಾಗಿಲ್ಲ ಇಂಥದೊಂದು ಅನುಮಾನ ರಾವ್ನನ್ನು ಒಂದು ವಾರದಿಂದ ಬಿಡದೆ ಕಾಡುತ್ತಿತ್ತು ಅದಕ್ಕೆ ಸರಿಯಾಗಿ ಎಸ್ ಸಿ ಓದುತ್ತಿದ್ದ ಅವಳ ಮಗಳು ಶ್ವೇತಾ ನೇರ ಮಾತಿಗೆ ಸಿಗದೆ ತಪ್ಪಿಸಿಕೊಳ್ಳುತ್ತಿದ್ದಳು ಈತ ಆಫೀಸ್ನಿಂದ ಬರುವ ವೇಳೆಗೆ ಹೋಮ್ ವರ್ಕ್ ಎಂದೋ ಪ್ರಾಜೆಕ್ಟ್ ವರ್ಕ್ ಎಂದೋ ಬೆಳಗ್ಗೆ ಅಂತೂ ಟ್ಯೂಷನ್ ನೆಪದಲ್ಲಿ ಹೋಗಿಬಿಟ್ಟರೆ ಆಕೆ ಮನೆಗೆ ಬರುವ ವೇಳೆಗೆ ಗೋಪಾಲ್ ರಾಯರು ಆಫೀಸ್ಗೆ ಹೊರಟು ನಿಂತಿರುತ್ತಿದ್ದರು ತುಂಬಾ ವರ್ಷಗಳಿಂದಲೂ ಇದೇ ಪರಿಸ್ಥಿತಿ ಇತ್ತು ನಿಜ ಆದರೆ ಈ ಹಿಂದೆಲ್ಲ ಮಗಳ ಮಾತು ವರ್ತನೆ ಎರಡರಲ್ಲೂ ಗೋಪಾಲ್ ರಾವ್ಗೆ ಚಿಕ್ಕದೊಂದು ಅನುಮಾನವೂ ಬಂದಿರಲಿಲ್ಲ ಮಗಳು ಹೀಗೆ ಮುಖ ಮರೆಸಿಕೊಂಡು ಓಡಾಡ್ತಾಳೆ ಅಂದರೆ ಏನೋ ಅನಾಹುತ ನಡೆದಿದೆ ಎಂದುಕೊಂಡರು ಗೋಪಾಲರಾವ್ ಹೇಳಿ ಕೇಳಿ ಮಗಳಿಗೆ ಹದಿನೈದು ತುಂಬಿದೆ ಯಾರಾದ್ರೂ ಹುಡುಗ ಇವಳಿಗೆ ಲವ್ ಲೆಟರ್ ಕೊಟ್ಬಿಟ್ನಾ ವಯಸ್ಸಿನ ಹುಚ್ಚು ಆ ವೇಷದಲ್ಲಿ ಮಗಳು ಅದನ್ನು ಒಪ್ಪಿಬಿಟ್ಟಳ ಅದೇ ಕಾರಣದಿಂದ ನಮಗೆ ಸಿಗದೆ ಓಡಾಡ್ತಾ ಇದ್ದಾಳ ಎಂದೆಲ್ಲ ಕಲ್ಪಿಸಿಕೊಂಡರು ರಾವ್ ಹೆಂಡತಿ ಕೂಡ ಕೆಲಸಕ್ಕೆ ಹೋಗ್ತಾ ಇದ್ದಾಳಲ್ಲ ಅವಳಿಗೆ ಈ ವಿಷಯ ಗೊತ್ತಾದರೆ ರಂಪ ರಾಮಾಯಣ ಆದೀತು ಅವಳಿಗೆ ಬಿ ಪಿ ಶುಗರ್ ಎರಡೂ ಇದೆ ಏನಾದರೂ ಫಜೀತಿ ಆದರೆ ಕಷ್ಟ ಅವಳಿಗೆ ಗೊತ್ತಾಗುವ ಮೊದಲು ನಾನೇ ಪರಿಸ್ಥಿತಿನ ಹ್ಯಾಂಡಲ್ ಮಾಡಬೇಕು ಎಂದುಕೊಂಡ ರಾವ್ ಅದೊಂದು ಶನಿವಾರ ಮಧ್ಯಾಹ್ನ ದಿಢೀರನೆ ಮನೆಗೆ ಬಂದೇ ಬಿಟ್ಟರು ಆಗಲೂ ಮಗಳು ಮನೆಯಲ್ಲಿರಲಿಲ್ಲ ಸ್ಕೂಲಿಂದ ಬಂದವಳು ಎಲ್ಲಿಗೆ ಹೋದಳು ಹಾಗೆ ಹೋಗುವ ಮುನ್ನ ಒಂದು ಪತ್ರ ಬರೆದಿಟ್ಟು ಹೋಗಬಾರದಿತ್ತಾ ಅಥವಾ ಅವರ ಅಮ್ಮನಿಗೇನಾದರೂ ಈ ವಿಷಯವಾಗಿ ಮೊದಲೇ ಹೇಳಿದ್ದಾಳ ಇಂಥವೇ ಯೋಚನೆಯಲ್ಲಿ ಗೋಪಾಲ್ರಾವ್ ಹಣ್ಣಾಗಿ ಹೋದ ಊಹೋ ಅವನಿಗೆ ಕಡಕುತ್ತರ ಹೊಳೆಯಲೇ ಇಲ್ಲ ನಂತರ ಏನೋ ಮಾಡಲು ತೋಚದೆ ಒಂದು ಅನುಮಾನವನ್ನು ಅಂಗೈಯಲ್ಲಿ ಹಿಡಿದುಕೊಂಡೆ ಗೋಪಾಲ್ರಾವ್ ಮನೆ ಒಳಗೆ ನಡೆದು ಬಂದ ಒಂದೆರಡು ನಿಮಿಷಗಳ ನಂತರ ಮಗಳ ರೂಮಿನ ಕದ ತೆರೆದು ಸುಮ್ಮನೆ ಹಾಗೊಮ್ಮೆ ನೋಡಿದ ಮಂಚದ ಮೇಲೆ ಒಂದು ಕವರ್ ಬಿದ್ದಿರುವುದು ಕಾಣಿಸಿತು ಈತ ಕುತೂಹಲದಿಂದ ಅತ್ತ ನೋಡಿದರೆ ಅದರ ಮೇಲೆ ಅಪ್ಪನಿಗೆ ತುಂಬಾ ಪ್ರೀತಿಯಿಂದ ಎಂದು ಬರೆದಿತ್ತು ಅಚ್ಚರಿ ಕುತೂಹಲದಿಂದಲೇ ಗೋಪಾಲ್ ರಾವ್ ಕವರು ಒಡೆದ ಒಳಗಿದ್ದ ಪತ್ರದಲ್ಲಿ ಹೀಗೊಂದು ವಿವರಣೆ ಇತ್ತು ಮೈ ಡಿಯರ್ ಪಪ್ಪ ಕ್ಷಮಿಸು ಒಂದು ದೊಡ್ಡ ಸಂಕಟ ಮತ್ತು ನೋವಿನಿಂದ ನಿನಗೆ ಈ ಪತ್ರ ಬರಿತಾ ಇದ್ದೀನಿ ಈ ವಿಷಯ ತಿಳಿದು ನಿಮಗೆ ಬೇಸರ ಆಗತ್ತೆ ಸಿಟ್ಟು ಬರುತ್ತೆ ಒಂದು ವೇಳೆ ನಾನು ಮನೆಯಲ್ಲಿದ್ದೇ ನಿನ್ನೊಂದಿಗೆ ಈ ವಿಷಯ ಹೇಳಿದ್ರೆ ಮಮ್ಮಿನೂ ನೀನು ಜಗಳ ನಿಲ್ತಾ ಇದ್ರಿ ಮಗಳು ನಿನ್ನಿಂದಲೇ ಹಾಳಾಗಿದ್ದು ಅಂತ ಪರಸ್ಪರ ದೂರ್ತಾ ಇದ್ರಿ ರಂಪ ರಾಮಾಯಣ ಮಾಡಿಬಿಡ್ತಾ ಇದ್ರಿ ಅಂಥದ್ದೊಂದು ಸೀನ್ ನೋಡಬಾರ್ದು ಅಂತಾನೆ ಹೀಗೆ ಒಂದು ಪತ್ರ ಬರೆಯುವ ನಿರ್ಧಾರಕ್ಕೆ ಬಂದೆ ಕಣಪ್ಪ ನೇರವಾಗಿ ಹೇಳಿಬಿಡ್ತಾ ಇದ್ದೀನಿ ಐ ಹ್ಯಾವ್ ಫಾಲನ್ ಇನ್ ಲವ್ ವಿತ್ ಸಂತೋಷ್ ಕಣಪ್ಪ ಅಂದ ಹಾಗೆ ಈ ಸಂತೋಷ್ ನನ್ನ ಕ್ಲಾಸ್ಮೇಟ್ ಅಲ್ಲ ಹಿಂದಿನ ಬೀದಿಯ ಮಾರ್ವಾಡಿ ಹುಡುಗನೂ ಅಲ್ಲ ಅವನು ಎಂ ಬಿ ಬಿ ಎಸ್ ಡ್ರಾಪ್ಔಟ್ ಆಗಲೇ ಮೂವತ್ತೈದು ವರ್ಷ ಆಗಿದೆ ಅಪ್ಪ ಅವನಿಗೆ ಹಾಗಿದ್ರೂ ಸಖತ್ ಹ್ಯಾಂಡ್ಸಮ್ ಆಗಿದ್ದಾನೆ ಜೋರಾಗಿ ಬೈಕ್ ಓಡಿಸ್ತಾನೆ ಸಕ್ಕದಾಗಿ ಹಾಡ್ ಹೇಳ್ತಾನೆ ರಜನಿ ಥೇಟ್ ರಜನಿ ಥರನೇ ಸಿಗರೇಟ್ ಸೇರ್ತಾನೆ ಅವನು ಜೊತೆಗಿದ್ರೆ ನಂಗಂತೂ ಯಾರಂದ್ರೆ ಯಾರೂ ನೆನಪಾಗೋದಿಲ್ಲ ನಾನಂತೂ ಅವನನ್ನು ಪ್ರೀತಿಯಿಂದ ಸಂತು ಅಂತೀನಿ ಅವನಿಗೆ ಗಾಬರಿಯಾಗಬೇಕು ಅಷ್ಟೊಂದು ಪ್ರೀತಿಸ್ತಾ ಇದ್ದೀನಿ ಮೊನ್ನೆ ವ್ಯಾಲೆಂಟೈನ್ಸ್ ಡೇ ಮುಗಿತಲ್ಲ ಅವತ್ತು ಇಬ್ರು ಕಾಫಿ ಡೇಗೆ ಹೋಗಿದ್ವಿ ಇಡೀ ನಾಲ್ಕು ಗಂಟೆ ಅಲ್ಲಿದ್ವಿ ನಂತರ ಸಂತೋಷ್ ನನ್ನನ್ನು ಅವನ ರೂಮ್ಗೆ ಕರ್ಕೊಂಡು ಹೋದ ಇಡೀ ಮನೆಯಲ್ಲಿ ನಾವಿದ್ದೆ ಅವನು ದಿಢೀರನೆ ಹತ್ತಿರ ಬಂದ ಶ್ವೇತ ಅಂದ ಮೈ ಮುಟ್ಟಿದ ಮುತ್ತು ಕೊಟ್ಟ ಕಣ್ಣು ಹೊಡೆದ ಆಮೇಲೆ ಅನಾಮತ್ತಾಗಿ ತಬ್ಬಿಕೊಂಡು ನೀನು ನನಗೆ ಹತ್ತು ಮಕ್ಕಳನ್ನು ಕೊಡಬೇಕು ಕಣೆ ಶ್ವೇತ ಅಂದ ಆಯಿತು ಡಿಯರ್ ಅನ್ನದೇ ಇರೋಕೆ ನನಗೆ ಮನಸ್ಸಾಗಲಿಲ್ಲ ಹೌದಪ್ಪ ನಾನೀಗ ಗರ್ಭಿಣಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಲ್ಲ ಸಂತೋಷ್ಗೆ ಹುಡುಗಿರ ಹುಚ್ಚು ವಿಪರೀತ ಈಗಾಗಲೇ ಅವನಿಗೆ ಐದಾರು ಮಂದಿ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಅಂತ ನನಗೆ ಗೊತ್ತು ಇದೆಲ್ಲ ಗೊತ್ತಿದ್ದು ನಾನು ಅವನನ್ನು ಇಷ್ಟಪಟ್ಟಿದ್ದೀನಿ ಅವನೊಂದಿಗೆ ಬದುಕ್ತಾ ಇದ್ದೀನಿ ಬದುಕೋಕೆ ಏನು ಮಾಡ್ತೀರಾ ಹಣ ಸಂಪಾದನೆಗೆ ಯಾವ ಮಾರ್ಗವಿದೆ ಅಂತೀಯಾ ಅಲ್ವಾ ಹೌದು ಹೊಟ್ಟೆಪಾಡಿಗೆ ಅಂತಾನೆ ಬ್ರೌನ್ ಶುಗರ್ ಮಾರುವ ಕೆಲಸ ಮಾಡ್ತಾನೆ ಸಂತೋಷ್ ಆಗೊಮ್ಮೆ ಈಗೊಮ್ಮೆ ನಾನು ಅವನ ಜೊತೆ ಕೈ ಜೋಡಿಸ್ತೀನಿ ಡ್ರಗ್ಸ್ ತೆಗೆದುಕೊಳ್ಳೋದು ಈಗ ಎಲ್ಲ ಕಡೆ ಕಾಮನ್ ಅಲ್ವಾ ಹಾಗಾಗಿ ನಮಗಂತೂ ಯಾವುದೇ ಪಾಪ ಪ್ರಜ್ಞೆ ಕಾಡ್ತಾ ಇಲ್ಲ ಬೇಸರ ಮಾಡ್ಕೋಬೇಡ ಅಪ್ಪ ಅಂದಾಜು ಇನ್ನು ಹತ್ತು ವರ್ಷಗಳ ನಂತರ ನಿಂಗೆ ಸಿಗ್ತೀನಿ ಆ ಹೊತ್ತಿಗೆ ಏಡ್ಸ್ಗೆ ಖಂಡಿತ ಒಂದು ಔಷಧಿ ದೊರಕಿರುತ್ತೆ ಆ ಔಷಧಿಯಿಂದಲೇ ನನ್ನ ಸಂತೋಷನ ಕಾಯಿಲೆ ವಾಸಿಯಾಗಿರುತ್ತೆ ಇದನ್ನು ಜಾಸ್ತಿ ವಿವರಿಸಬೇಕಾಗಿಲ್ಲ ಅಲ್ವೇನಪ್ಪ ಒಂದು ವೇಳೆ ಅವನು ಇಲ್ಲದಿದ್ರೆ ಅವನ ನೆನಪಿಗೆ ಮಕ್ಕಳಿರ್ತಾರಲ್ವಾ ಆ ನಿನ್ನ ಮೊಮ್ಮಕ್ಕಳೊಂದಿಗೆ ನಿನ್ನೆಡೆಗೆ ಓಡಿ ಬರ್ತೀನಿ ಚಿಕ್ಕದಿನಿಂದ ಗಿಣಿಮರಿಯ ಥರ ಬೆಳೆಸಿದ್ದು ನೀನು ಅಂಥ ನಿನಗೆ ಒಂದು ಮಾತು ಹೇಳದೆ ಬಂದು ಬಿಟ್ಟೆ ಕ್ಷಮಿಸಿ ಬಿಡಪ್ಪ ಪ್ಲೀಸ್ ನಿನ್ನ ಮುದ್ದಿನ ಮಗಳು ಶ್ವೇತಾ ಪತ್ರ ಓದಿ ಮುಗಿಸಿದ ಗೋಪಾಲ್ರಾವ್ ಸಂಪೂರ್ಣ ಬೆವತು ಹೋಗಿದ್ದ ಮುದ್ದಿನ ಮಗಳನ್ನು ಸಾಕಿದ್ದು ಆಡಿಸಿದ್ದು ಗದರಿಸಿದ್ದು ಕತೆ ಹೇಳಿದ್ದು ಯಾಲೆಯಲ್ಲಿ ಜೀಕಿದ್ದು ತುತ್ತು ಕೊಟ್ಟಿದ್ದು ಎಲ್ಲವೂ ಅವನಿಗೆ ಒಂದೊಂದಾಗಿ ನೆನಪಾಯಿತು ಈಗ ಏನು ಮಾಡಬೇಕು ಎಂದು ತೋಚದೆ ಆತ ತಬ್ಬಿಬ್ಬಾಗಿ ನಿಂತಿದ್ದಾಗಲೇ ಆ ಪತ್ರದ ಕೆಳಗೆ ಪಿ ಓ ಎಂದು ಬರೆದಿದ್ದು ಕಾಣಿಸಿತು ಶಿವನೇ ಇನ್ನು ಯಾವ ಕೆಟ್ಟ ಸುದ್ದಿ ಓದಬೇಕೋ ಎಂದುಕೊಂಡು ರಾಯರು ನಡುಗುತ್ತಲೇ ಆ ಪತ್ರ ತಿರುಗಿಸಿದರು ಅಲ್ಲಿ ಹೀಗಿತ್ತು ಅಪ್ಪ ಈವರೆಗೆ ನೀನು ಓದಿದೆಯಲ್ಲ ಅದಷ್ಟು ಓಳು ದೊಡ್ಡ ಸುಳ್ಳು ನಮ್ಮ ಸ್ಕೂಲ್ನಲ್ಲಿ ಕೊಡುವ ಪ್ರೋಗ್ರೆಸ್ ರಿಪೋರ್ಟ್ ಇದೆಯಲ್ಲ ಅದಕ್ಕಿಂತ ಕೆಟ್ಟ ಸಂಗತಿಗಳು ಅದೆಷ್ಟೋ ಇವೆ ಅಂತ ನಿನಗೆ ನೆನಪು ಮಾಡಿಕೊಡಲು ಸುಮ್ಮನೆ ಹೀಗೆಲ್ಲ ಬರಿಬೇಕಾಯ್ತು ಮತ್ತೆ ಹೇಳ್ತಿದ್ದೀನಿ ಇದೆಲ್ಲ ಸುಳ್ಳು ಅಲ್ಲೇ ಟೇಬಲ್ ಕೆಳಗೆ ನನ್ನ ಪ್ರೋಗ್ರೆಸ್ ರಿಪೋರ್ಟ್ ಇದೆ ನೋವಿನ ವಿಚಾರ ಏನೆಂದ್ರೆ ನಾನು ಸಿ ಗ್ರೇಡ್ ಬಂದಿದ್ದೀನಿ ಸಾರಿ ಮುಂದಿನ ತಿಂಗಳು ಎ ಗ್ರೇಡ್ ಬರ್ತೀನಿ ಈಗ ಅದಕ್ಕೆ ಸಹಿ ಹಾಕು ಪ್ಲೀಸ್ ಅಮ್ಮನ ಜೊತೆ ಇದೇ ವಿಷಯಕ್ಕೆ ಜಗಳ ಆಡಬೇಡ ಇಲ್ಲೇ ಪಕ್ಕದ ಮನೆ ಆಂಟಿ ಹತ್ರ ಗೋರಂಟಿ ಹಾಕಿಸ್ಕೊಳ್ತಾ ಇದ್ದೀನಿ ನೀನು ಬೈಯೋದಿಲ್ಲ ಅಂತಾದರೆ ಸುಮ್ಮನೆ ಒಂದು ಸಲ ಕೂಗು ಓಡಿ ಬರ್ತೀನಿ ನಿಂಗೆ ಗೊತ್ತಾ ಅಪ್ಪ ಐ ಲವ್ ಯು ವೆರಿ ವೆರಿ ಮಚ್ ನಿನ್ನ ತುಂಟ ಮಗಳು ಶ್ವೇತ ಮಗಳ ಜಾಣತನದ ಬಗ್ಗೆ ಹೆಮ್ಮೆಯೋ ತನ್ನ ಅನುಮಾನದ ಬಗ್ಗೆ ನಾಚಿಕೆಯೂ ಒಮ್ಮೆಗೆ ಆಯಿತು ಗೋಪಾಲ್ ರಾವ್ಗೆ ಆತ ಮೇಲಿಂದ ಮೇಲೆ ಭಾವುಕನಾದ ಒಂದು ಪತ್ರದ ಮೂಲಕ ತನ್ನ ಯೋಚನೆಯ ಮಟ್ಟವನ್ನೇ ಬದಲಿಸಿದ ಮಗಳನ್ನು ನೆನೆದು ಅವನಿಗೆ ಖುಷಿ ಹೆಚ್ಚಾಯಿತು ಗಂಟಲು ಉಬ್ಬಿ ಬಂತು ಉಕ್ಕಿ ಬಂದ ಕಂಬನಿ ಒರೆಸಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಶ್ವೇತಾ ಎಂದು ಕರೆದ ಪ್ರಿಯ ವೀಕ್ಷಕರೇ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ತೆಗೆದುಕೊಂಡು ಮುಖ ತೋರಿಸದೆ ಒದ್ದಾಡಿ ಹೋಗುವ ಮಕ್ಕಳನ್ನು ಬೈಯಬೇಡಿ ಸುಮ್ಮನೆ ಅನುಮಾನಿಸಬೇಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ